ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ತರಗತಿಗೆ ಸುಸ್ವಾಗತ. ಸೊ ಮುಖ್ಯವಾಗಿ FDA SDA ಸಂಬಂಧಿಸಿದಂತಹ ಪ್ರಮುಖ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನು ನಾವಿಲ್ಲಿ ಪ್ರತಿ ದಿವಸ ನೋಡ್ತಾ ಇರ್ತೀವಿ. ಸೊ ನಾನು ಕೂಡ ಇಲ್ಲಿ ಟಾಪಿಕ್ ವೈಸ್ ನಿಮಗೆ ತರ್ತಾ ಇರ್ತೀನಿ. ಈ ಹಿಂದೆ ನೀವು ಹಿಸ್ಟ್ರಿಗೆ ಸಂಬಂಧಿಸಿದಂತೆ, ಜಾಗ್ರಫಿ, ಪಾಲಿಟಿಗೆ ಸಂಬಂಧಿಸಿದಂತೆ ಎಲ್ಲ ಟಾಪಿಕ್ ವೈಸ್ ಪ್ರಶ್ನೋತ್ತರಗಳನ್ನ ಹಿಂದಿನ ವಿಡಿಯೋಗಳಲ್ಲಿ ನೀವು ಕಾಣ್ತೀರಿ, ಅವುಗಳನ್ನ ನೋಡಬಹುದು. ಇವತ್ತಿನ ಒಂದು ವಿಷಯ ಏನು ಅಂತಂದ್ರೆ ಕರ್ನಾಟಕದ ಖನಿಜ ಸಂಪನ್ಮೂಲಗಳು ಮತ್ತು ಕೈಗಾರಿಕೆ ಅಂತಕ್ಕಂಥದ್ದು. ಈ ಒಂದು ವಿಷಯದ ಮೇಲೆ 15 ಪ್ರಮುಖ ಪ್ರಶ್ನೋತ್ತರಗಳು ಇದಾವೆ, ಅವುಗಳನ್ನು ನಾವು ಬಿಡಿಸ್ತಾ ಸಾಗೋಣ. ಯಾರೆಲ್ಲ ತರಗತಿಗೆ ಸೇರ್ಕೊಂಡಿದ್ರೆ ಎಲ್ರಿಗೂ ನಮಸ್ಕಾರ, welcome to the class friends. ಬನ್ನಿ ಇವತ್ತಿನ ಪ್ರಶ್ನೋತ್ತರಗಳನ್ನ ಶುರು ಮಾಡೋಣ. ಹಾಗಿದ್ರೆ ನಾನು ಕೂಡ ಅನ್ಅಕಾಡೆಮಿಲಿ ವೆರಿಫೈಡ್ ಎಜುಕೇಟರ್ ಆಗಿರ್ತೀನಿ. ಇದು ನನ್ನ ತರಗತಿಗಳ ಮಾಹಿತಿ ಆಗಿರ್ತದೆ. 8:30ಕ್ಕೆ ಅನ್ಅಕಾಡೆಮಿ ಯೂಟ್ಯೂಬಲ್ಲಿ ಇರ್ತದೆ ನನ್ನ ಕ್ಲಾಸು. ಓಕೆ, ಅನ್ಅಕಾಡೆಮಿ ಯೂಟ್ಯೂಬಲ್ಲಿ ಬೆಳಿಗ್ಗೆ ರಾತ್ರಿ 9:15 ಅಥವಾ 9:20ಕ್ಕೆ ಯೂಟ್ಯೂಬ್ ನನ್ನ ಕ್ಲಾಸಲ್ಲಿ. ಬೆಳಗ್ಗೆ 7:30ಕ್ಕೆ ಕನ್ನಡ ಕ್ಲಾಸ್ ಇರ್ತದೆ. ಸ್ಪೆಷಲ್ ಕ್ಲಾಸ್ 5:30, ರೆಗ್ಯುಲರ್ ಕ್ಲಾಸ್ 7 ಗಂಟೆಗೆ ಇರುತ್ತೆ. ಸೊ ಮೊದಲೇ ಪ್ರಶ್ನೆಗೆ ನೋಡೋಣ ಬನ್ನಿ. ಈ ಹೇಳಿಕೆಗಳನ್ನ ಪರಿಶೀಲಿಸಿ ಮತ್ತು ಸರಿಯಾದವುಗಳನ್ನ ಗುರುತಿಸಬೇಕು. ಹೇಳಿಕೆ 1, ಕಬ್ಬಿಣದ ನಿಕ್ಷೇಪದಲ್ಲಿ ಬಳ್ಳಾರಿಯು ಕರ್ನಾಟಕದಲ್ಲಿ ಪ್ರಥಮ ಸ್ಥಾನದಲ್ಲಿದೆ. 2, ರಾಯಚೂರು ಎರಡನೇ ಸ್ಥಾನದಲ್ಲಿ ಕಂಡುಬರುತ್ತದೆ. 3, ಕರ್ನಾಟಕವು ಉತ್ತಮ ದರ್ಜೆಯ ಮ್ಯಾಗ್ನಟೈಟ್ ಮತ್ತು ಹೆಮಟೈಟ್ ವರ್ಗದ ಕಬ್ಬಿಣದ ನಿಕ್ಷೇಪವನ್ನು ಹೊಂದಿದೆ. ಹಾಗಾದ್ರೆ ಈ ಮೂರು ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ನಿಮ್ಮ ಸರಿಯಾದ ಉತ್ತರ ಯಾವುದು? ಉತ್ತರವನ್ನ ತಿಳಿಸಬಹುದು ಸ್ನೇಹಿತರೆ. ಉತ್ತರ ಯಾವುದಿಲ್ಲಿ? ಎಸ್, ಎಲ್ರಿಗೂ ನಮಸ್ಕಾರ, welcome to the class. ಇಲ್ಲಿ ಸರಿಯಾದ ಉತ್ತರ ಯಾವುದು? ಪದ್ಮಾವತಿ ಅವರು ಡಿ ಕೊಡ್ತಾ ಇದ್ರಿ, 1 ಮತ್ತು 3 ಅಂತೇಳಿ. ಆಲ್ಮೋಸ್ಟ್ ಡಿ ಅಂತ ಬರ್ತಾ ಇದೆ. ಸೊ ಡಿ ಸರಿಯಾದ ಆಯ್ಕೆಯಾಗಿತ್ತು. ಚಿಕ್ಕಮಗಳೂರು ಜಿಲ್ಲೆ ಎರಡನೇ ಸ್ಥಾನದಲ್ಲಿ ಕಂಡು ಬರ್ತದ. ರಾಯಚೂರು ಜಿಲ್ಲೆ ಅಲ್ಲ, ಚಿಕ್ಕಮಗಳೂರು ಜಿಲ್ಲೆ ಎರಡನೇ ಸ್ಥಾನದಲ್ಲಿ ಕಂಡು ಬರುವುದು, ಇದು ತಪ್ಪಾಗಿತ್ತು. ಬಳ್ಳಾರಿ ಕಬ್ಬಿಣದ ನಿಕ್ಷೇಪವನ್ನು ಹೊಂದಿರುವುದಲ್ಲೇ ಕರ್ನಾಟಕದಲ್ಲೇ ಪ್ರಥಮ ಸ್ಥಾನ, ಎರಡನೇ ಸ್ಥಾನದಲ್ಲಿ ಕಂಡು ಬರುವಂಥದ್ದು ಚಿಕ್ಕಮಗಳೂರು. ಹಾಗಾಗಿ ಎರಡನೇ ತಪ್ಪಾಗಿದ್ದರಿಂದ ಡಿ ಸರಿಯಾದ ಉತ್ತರವಾಗಿತ್ತು. ಡಿ ಕರೆಕ್ಟ್ ಉತ್ತರ.
ಇನ್ನು ನೆಕ್ಸ್ಟ್ ನೋಡೋಣ. ಅಶ್ವಿನಿ ಅವರ ಹಿಂದಿನ ಕ್ವಶನ್ ಅಲ್ಲ ಅದು, Board of Revenue Warren Hastings and Board of Circuit Cornwallis ಅಂತ. ಓಕೆ, ಸೊ ನಾನೊಂದು ಇನ್ನೊಂದ್ಸಲ ಪರೀಕ್ಷೆ ಮಾಡ್ತೀನಿ ಆ ಪ್ರಶ್ನೆಯನ್ನ. ಹಂಗೇನಾದ್ರು ಇದು ಇತ್ತಂದ್ರೆ ಸೊ ನಾಳೆ ದಿವಸ ಅದೇ ಕ್ವಶನ್ಸ್ನ ಕ್ಲಾರಿಫೈ ಮಾಡಿ ಇದು ಮಾಡೋಣ ಅನ್ಅಕಾಡೆಮಿ ಯೂಟ್ಯೂಬಲ್ಲಿ, ಸರಿನಾ? ಇನ್ನು ಇಲ್ಲಿ ನೋಡ್ರಿ, ಈ ಕೆಳಗಿನ ಹೇಳಿಕೆಗಳನ್ನ ಗಮನಿಸ್ರಿ ಮತ್ತು ಸರಿಯಾದವುಗಳನ್ನು ಗುರುತಿಸಬೇಕು. ಹೇಳಿಕೆ 1, ಬಾಕ್ಸೈಟ್ ಅನ್ನ ಬಡವರ ಬೆಳ್ಳಿ ಎಂದು ಕರೆಯುತ್ತಾರೆ. 2, ಕರ್ನಾಟಕದಲ್ಲಿ ಬೆಳಗಾವಿಯು ಅತಿ ಹೆಚ್ಚು ಬಾಕ್ಸೈಟ್ ಅನ್ನ ಉತ್ಪಾದಿಸುವ ಜಿಲ್ಲೆಯಾಗಿದೆ. ಹಾಗಾದ್ರೆ ನಿಮ್ ಸರಿಯಾದ ಆಯ್ಕೆ ಯಾವುದು? ನಿಮ್ಮ ಉತ್ತರವನ್ನ ತಿಳಿಸ್ರಿ. ಸೊ ಬಿ ಅಂತ ಬಹಳಷ್ಟು ಜನ ಕೊಡ್ತಿದ್ರಿ, ಬಿ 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 ಅಂತೇಳಿ. 1 ಮತ್ತು 2 ಕೂಡ ಸರಿ ಅಂತ ಹೇಳ್ತಿದ್ರಿ. ಸೊ ಇಲ್ಲಿ ಸರಿಯಾದ ಉತ್ತರ ಬಿ, 1 ಮತ್ತು 2 ಕೂಡ ಸರಿ. ಏನಂತಂದ್ರೆ ಬಾಕ್ಸೈಟ್ ಬಡವರ ಬೆಳ್ಳಿ ಅಂತ ಕರೀತಾರೆ ಇದನ್ನ, ಬಡವರ ಬೆಳ್ಳಿ. ಇನ್ನ ಬೆಳಗಾವಿ ಅತಿ ಹೆಚ್ಚು ಬಾಕ್ಸೈಟ್ ಅನ್ನ ಉತ್ಪಾದಿಸುವಂತಹ ಒಂದು ಜಿಲ್ಲೆ ಆಗಿರ್ತದೆ. ಎರಡು ಕೂಡ ಸರಿಯಾಗಿದ್ದಾವೆ. ಅತಿ ಹೆಚ್ಚು ಬೇಡಿಕೆಯ ಲೋಹ ಅಂತ ಕೂಡ ಕರಿತೀವಿ ಯಾವುದೋ ಬಾಕ್ಸೈಟ್ ಅನ್ನ. ಬೆಳಗಾವಿ ಮತ್ತು ಖಾನಾಪುರ ತಾಲೂಕುಗಳಲ್ಲಿ ಇದನ್ನ ಮುಖ್ಯವಾಗಿ ಉತ್ಪಾದನೆ ಮಾಡಲಾಗ್ತಾ ಇದೆ. ಬೆಳಗಾವಿಯ ಇಂಡಿಯನ್ ಅಲ್ಯೂಮಿನಿಯಂ ಕಂಪನಿ ಏನಿದೆಯಲ್ಲ, ಆ ಕಂಪನಿಯ ಕೈಗಾರಿಕೆಯಲ್ಲಿ ಇದನ್ನ ಬಳಸ್ತಾರೆ ಬಾಕ್ಸೈಟ್ ಅನ್ನ. ಇನ್ನ ಇದನ್ನ ಜರ್ಮನಿಯ ಲೋಹ ಅಂತ ಕೂಡ ಕರೀತಾರೆ, ಬಡವರ ಬೆಳ್ಳಿ ಅಂತಲೂ ಕೂಡ ಕರೀತಾರೆ. ಯಾವುದು? ಬಾಕ್ಸೈಟ್ ಅನ್ನ. ಇನ್ನು ಮುಂದಿನ ಪ್ರಶ್ನೆಗೆ ಬನ್ನಿ. ಖನಿಜ ಹೇರಳವಾಗಿ ಸಿಗುವಂತಹ ರಾಜ್ಯ ಯಾವುದು? ಖನಿಜ ಹೇರಳವಾಗಿ ಸಿಗುವಂತಹ ರಾಜ್ಯ ಕರ್ನಾಟಕ, ಗುಜರಾತ್, ಪಂಜಾಬ್ ಮತ್ತು ಕೇರಳ. ನಿಮ್ಮ ಆಯ್ಕೆ ಯಾವುದು? ನಿಮ್ಮ ಸರಿಯಾದ ಉತ್ತರ ಏನಾಗಿರ್ತದೆ? ಸಾಮಾನ್ಯವಾಗಿ ಎಲ್ಲ ಖನಿಜಗಳು ಹೇರಳವಾಗಿ ಅಂದ್ರೆ ಜಾಸ್ತಿ ಸಿಗುವಂತ ರಾಜ್ಯ ಯಾವುದು ಅಂತೇಳಿ. ಸೊ ನಮ್ಮ ಗಂಧದ, ಚಂದದ, ಚಿನ್ನದ ನಾಡಾಗಿರುವಂತಹ ಕರ್ನಾಟಕ, ಕರ್ನಾಟಕದಲ್ಲಿ ಹೇರಳವಾಗಿ ಒಂದು ಖನಿಜಗಳು ದೊರೆತವೆ ಅಂತಕ್ಕಂಥದ್ದು. ಭಾರತದ ಬಹುತೇಕ ರಾಜ್ಯಗಳಲ್ಲಿ ಶ್ರೀಮಂತ ಖನಿಜ ರಾಜ್ಯ ಅಂತಂದ್ರ ಅದು ನಮ್ಮ ಕರ್ನಾಟಕ ಅಂತ ಹೇಳ್ತೀವಿ. ಕರ್ನಾಟಕದಲ್ಲಿ ಚಿನ್ನ ಕೂಡ ದೊರೀತದ, ಬೆಳ್ಳಿ ಸಿಗುತ್ತ, ತಾಮ್ರ, ಕಬ್ಬಿಣದ ಅದಿರು, ಮ್ಯಾಂಗನೀಸ್ ಇತ್ಯಾದಿ ಬೇರೆ ಬೇರೆ ಎಲ್ಲ ಖನಿಜಗಳು ದೊರೀತವೆ. ಹಾಗಾಗಿ ಇದನ್ನ ಸೊ ಈ ತರ ಕರೆಯಲಾಗ್ತದೆ. ಇನ್ನು ನೆಕ್ಸ್ಟ್ ನೋಡೋಣ. ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಅಥವಾ ಯಾವವು ಸರಿ ಎಂಬುದನ್ನು ಗುರುತಿಸ್ರಿ. ಹೇಳಿಕೆ 1, ಎಲ್ಲಾ ಲೋಹಗಳು ಅಕ್ವೇರಿಯಾದಲ್ಲಿ ಕರಗುತ್ತವೆ. 2, ಪ್ಲಾಟಿನಂ ಮತ್ತು ಚಿನ್ನ ಮಾತ್ರ ನೈಟ್ರಿಕ್ ಆಮ್ಲದಲ್ಲಿ ಕರಗುತ್ತದೆ. ನಿಮ್ ಸರಿಯಾದ ಆಯ್ಕೆ ಯಾವುದು?
ನಿಮ್ಮ ಸರಿಯಾದ ಉತ್ತರ ಯಾವುದಿಲ್ಲಿ? ಎಲ್ಲಾ ಲೋಹಗಳು ಅಕ್ವೇರಿಜಿಯಾದಲ್ಲಿ ಕರಗುತ್ತವೆ, ಪ್ಲಾಟಿನಂ ಮತ್ತು ಚಿನ್ನ ಮಾತ್ರ ನೈಟ್ರಿಕ್ ಆಮ್ಲದಲ್ಲಿ ಕರಗುತ್ತದೆ. ಚಿನ್ನಕ್ಕಿಂತ ಬೆಲೆ ಬಾಳುವಂಥದ್ದು ಪ್ಲಾಟಿನಂ ಸ್ನೇಹಿತರೆ. ಪ್ಲಾಟಿನಂ ಒಂಥರ ಬೆಳ್ಳಿ ರೂಪದಲ್ಲಿರ್ತದೆ, ಬೆಳ್ಳಿ ಕಲರ್ ಏನಿರ್ತದೆ ಅದೇ ಕಲರ್ದಲ್ಲಿ ಚಿನ್ನಕ್ಕಿಂತ ಅತಿ ಹೆಚ್ಚು ಬೆಲೆ ಬಾಳ್ತದೆ ಅಂತ ಹೇಳ್ತೇವೆ. ಸೊ ಇಲ್ಲಿ ಡಿ ಎರಡು ಕೂಡ ತಪ್ಪು ಅಂತ ಹೇಳ್ತಿದ್ರಿ. ಎಸ್, ಎರಡು ಕೂಡ ತಪ್ಪು. ಯಾಕಂತಂದ್ರೆ ಎಲ್ಲಾ ಲೋಹಗಳು ಇಂಟರ್ಚೇಂಜ್ ಆಗ್ಬೇಕು. ಎಲ್ಲಾ ಲೋಹಗಳು ನೈಟ್ರಿಕ್ ಆಮ್ಲದಲ್ಲಿ ಕರಗಿದ್ರೆ ಪ್ಲಾಟಿನಂ ಮತ್ತು ಚಿನ್ನ ಇವೆರಡು ಮಾತ್ರ ಅಕ್ವೇರಿಜಿಯಾದಲ್ಲಿ ಕರಗ್ತವೆ. ಇಲ್ಲಿ ಇಂಟರ್ಚೇಂಜ್ ಆಗ್ಬೇಕಾಗಿತ್ತು, ಹೌದಾ? ಎಲ್ಲಾ ಲೋಹಗಳು ನೈಟ್ರಿಕ್ ಆಮ್ಲದಲ್ಲಿ, ಇನ್ನು ಅಕ್ವೇರಿಜಿಯಾದಲ್ಲಿ ಚಿನ್ನ ಮತ್ತು ಪ್ಲಾಟಿನಂ. ಹಾಗಾಗಿ ಎರಡೂ ಕೂಡ ತಪ್ಪಾಗಿತ್ತು ಇಲ್ಲಿ, ಸರಿನಾ? ಇನ್ನು ಇದು ಹೈಡ್ರೋಕ್ಲೋರಿಕ್ ಆಮ್ಲ HCl ಮತ್ತು ನೈಟ್ರಿಕ್ ಆಮ್ಲ HNO3ಗಳ 3:1 ಅನುಪಾತದ ಮಿಶ್ರಣವಾಗಿರ್ತದೆ. ಯಾವುದು? ಅಕ್ವೇರಿಜಿಯಾ. ಅಕ್ವೇರಿಜಿಯಾ ಅಂತಕ್ಕಂಥದ್ದು ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ನೈಟ್ರಿಕ್ ಆಮ್ಲಗಳ ಒಂದು ಮಿಶ್ರಣವಾಗಿದ್ದು, ಇಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ 3 ಅಂಶ ಹೊಂದಿದ್ರೆ ನೈಟ್ರಿಕ್ ಆಮ್ಲ ಏನಾಗಿರ್ತದೆ? 1 ಅಂಶ ಹೊಂದಿರ್ತದೆ. 3:1 ಅಂತ ಹೇಳ್ತೀವಿ ಅದಕ್ಕೆ, ಸರಿನಾ? ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಮತ್ತು ಸರಿಯಾದವುಗಳನ್ನ ಗುರುತಿಸಬೇಕು. ಹೇಳಿಕೆ 1, ಕೋಲಾರದ ಚಿನ್ನದ ಗಣಿಯಲ್ಲಿ 4 ಪ್ರಮುಖ ಗಣಿಗಳಿವೆ. 2, ಇವುಗಳಲ್ಲಿ ಚಾಂಪಿಯನ್ ರೀಫ್ ಎನ್ನುವುದು ಆಳವಾದ ಗಣಿಯಾಗಿದೆ. ನಿಮ್ ಸರಿಯಾದ ಆಯ್ಕೆ ಯಾವುದು? ನಿಮ್ಮ ಸರಿಯಾದ ಉತ್ತರ ಏನಾಗಿರ್ತದೆ ಇಲ್ಲಿ? ಓಕೆ, ಸಿ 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 ಅಂತ ಕೊಡ್ತಾ ಇದ್ರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಆಪ್ಷನ್ ಸಿ ಎರಡು ಕೂಡ ಸರಿ, ಹೌದಾ? ಕೋಲಾರದ ಚಿನ್ನದ ಗಣಿಯಲ್ಲಿ 4 ಪ್ರಮುಖ ಚಿನ್ನದ ಗಣಿಗಳು ಕಂಡು ಬರ್ತಾ ಇದ್ದು, ಚಾಂಪಿಯನ್ ರೀಫ್ ಎನ್ನುವಂಥದ್ದು ಅತ್ಯಂತ ಆಳವಾದಂತಹ ಚಿನ್ನದ ಗಣಿಯಾಗಿರ್ತದೆ. ಸೊ ಕೋಲಾರದ ಚಿನ್ನದ ಗಣಿಯಲ್ಲಿ ಕಂಡುಬರುವಂತಹ ಗಣಿಗಳಂತಂದ್ರೆ ಒಂದನೇದಾಗಿ ನಂದಿದುರ್ಗ ಅಂತಕ್ಕಂಥದ್ದು, ಉರಿಗಾಮ್, ಚಾಂಪಿಯನ್ ರೀಫ್ ಮತ್ತು ಮೈಸೂರು ಗಣಿ. ಆಳವಾದ ಗಣಿ ಇದು ಯಾವುದು? ಆಳವಾದದ್ದು ಯಾವುದು ಅಂತಂದ್ರೆ ಅದು ಚಾಂಪಿಯನ್ ರೀಫ್ ಆಗಿರ್ತದೆ. ಇನ್ನ ನೆಕ್ಸ್ಟ್ ನೋಡೋಣ ಮುಂದಿಂದು. ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಮತ್ತು ಸರಿಯಾದವುಗಳನ್ನ ಗುರುತಿಸಬೇಕು. ಹೇಳಿಕೆ 1, ಕೋಲಾರದ ಚಿನ್ನದ ಗಣಿಯಲ್ಲಿ 4 ಪ್ರಮುಖ ಗಣಿಗಳಿವೆ. 2, ಇವುಗಳಲ್ಲಿ ಚಾಂಪಿಯನ್ ರೀಫ್ ಎನ್ನುವುದು ಆಳವಾದ ಗಣಿ. ಓ ಮಿಸ್, ಇದೇ ರಿಪೀಟ್ ಆಗಿದೆ ಅನ್ಕೊಂತೀನಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ಚಿನ್ನದ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿರುವಂತಹ ರಾಜ್ಯ ಯಾವುದು? ನಮ್ಮ ದೇಶದಲ್ಲಿ ಚಿನ್ನದ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿರುವಂತಹ ರಾಜ್ಯ ಯಾವುದು? Option A Karnataka, B Madhya Pradesh, C Orissa, D Andhra Pradesh. ನಿಮ್ಮ ಆಯ್ಕೆ ಯಾವುದು?
ಚಿನ್ನದ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿರುವಂತಹ ರಾಜ್ಯ ಆಲ್ಮೋಸ್ಟ್ ಕರ್ನಾಟಕ ಅಂತ ಕೊಡ್ತಾ ಇದ್ರಿ. ಎಸ್, ಕರ್ನಾಟಕ ಎಂತಕ್ಕಂಥದ್ದು ಸರಿಯಾದ ಉತ್ತರ. ಕರ್ನಾಟಕ ಏನಪ್ಪಾ ಅಂದ್ರೆ ಚಿನ್ನದ ಉತ್ಪಾದನೆಯಲ್ಲಿ ಭಾರತದಲ್ಲೇ ಪ್ರಥಮ ಸ್ಥಾನದಲ್ಲಿದೆ. ಸೊ ದೇಶದ ಒಂದು ಒಟ್ಟು ಚಿನ್ನದ ಉತ್ಪಾದನೆಯಲ್ಲಿ 94.2% ನಷ್ಟು ಚಿನ್ನವನ್ನ ನಮ್ಮ ಕರ್ನಾಟಕ ಉತ್ಪಾದನೆ ಮಾಡ್ತಾ ಇರುವಂತದ್ದು. ಸೊ ಕರ್ನಾಟಕದಲ್ಲಿ ರಾಯಚೂರಿನ ಹಟ್ಟಿ ಚಿನ್ನದ ಗಣಿ ಅಂತಕ್ಕಂಥದ್ದು, ಇನ್ನು ಕೋಲಾರದ KGF ಇಲ್ಲಿ ಏನಪ್ಪಾ ಅಂದ್ರೆ ಪ್ರಮುಖವಾಗಿ ಚಿನ್ನವನ್ನ ಉತ್ಪಾದನೆ ಮಾಡ್ಲಾಗ್ತಾ ಇತ್ತು ಅಂತ ಹೇಳ್ತೇವೆ ಅಲ್ವಾ. ಸೊ ಎ ಸರಿಯಾದ ಉತ್ತರವಾಗಿತ್ತು. ಇನ್ನ ನೆಕ್ಸ್ಟ್, ಈ ಕೆಳಗಿನ ಯಾವುದನ್ನ ಬಡವರ ಬೆಳ್ಳಿ, ಜರ್ಮನಿಯ ಲೋಹ ಎಂದೆಲ್ಲ ಕರೆಯಬಹುದು ಅಥವಾ ಕರೆಯುವರು? ಈಗಾಗಲೇ ನೋಡಿದೀವಿ. ಸೊ ಇಲ್ಲಿ ಆನ್ಸರ್ ಏನ್ ನೋಡೋಣ, ಎಷ್ಟು ಜನ ಕರೆಕ್ಟಾಗಿ ಕೊಡ್ತೀರಿ. ಈ ಹಿಂದಿನ ಕ್ವಶನ್ ತಲೆ ಒಂದಿತ್ತು ಇದು, ಬಾಕ್ಸೈಟ್, ಅಲ್ಯೂಮಿನಿಯಂ, ಕಬ್ಬಿಣ, ಮ್ಯಾಂಗನೀಸ್. ನಿಮ್ಮ ಉತ್ತರ ಯಾವುದಿಲ್ಲಿ? ಎಸ್, thank you Ramesh ಅವರೇ, <clears throat> welcome to the class. So ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಎ, ಕೆಲವರು ಬಿ, ಕೆಲವರು ಎ, ಕೆಲವರು ಬಿ ಕೊಡ್ತಾ ಇದ್ರಿ, ಹೌದಾ? ಬಡವರ ಬೆಳ್ಳಿ, ಜರ್ಮನಿಯ ಲೋಹ ಅಂತಕ್ಕಂಥದ್ದು ಅಲ್ಯೂಮಿನಿಯಂ. ಯಾಕೆ ಅಲ್ಯೂಮಿನಿಯಂ ಕರಿತೀವಿ ಅಂದ್ರೆ ಅಲ್ಯೂಮಿನಿಯಂನ ಅದಿರು ಯಾವುದು? ಬಾಕ್ಸೈಟ್. ಬಾಕ್ಸೈಟ್, ಹೌದಾ? ಅಲ್ಯೂಮಿನಿಯಂನ ಅದಿರು ಬಾಕ್ಸೈಟ್ ಆಗಿರ್ತದೆ. 20ನೇ ಶತಮಾನದ ಅಚ್ಚರಿಯ ಲೋಹ ಅಂತ ಕೂಡ ಅಲ್ಯೂಮಿನಿಯಂನ ಕರಿತೀವಿ. ಆಗಲ್ಲಿ ನೋಡಿದ್ವಿ ಬಾಕ್ಸೈಟ್ ಅಂತ ಕರೆದ್ವಿ. ಆದ್ರೆ ಬಾಕ್ಸೈಟ್ ಮತ್ತು ಅಲ್ಯೂಮಿನಿಯಂ ಕೊಟ್ಟಾಗ ಅವಾಗ ಏನಂತ ಹೇಳ್ಬೇಕಂತಂದ್ರೆ ಅಲ್ಯೂಮಿನಿಯಂ. ಯಾಕಂದ್ರೆ ಅಲ್ಯೂಮಿನಿಯಂ ಎಂತಕ್ಕಂಥದ್ದು ಏನಂತಂದ್ರೆ ಪ್ರಮುಖವಾಗಿ ಇದು ಬಾಕ್ಸೈಟ್ ಏನಾಗಿರ್ತದೆ, ಅಲ್ಯೂಮಿನಿಯಂ ಅದಿರಾಗಿರ್ತದೆ. ಹಾಗಾಗಿ ಇದನ್ನ 20ನೇ ಶತಮಾನದ ಅಚ್ಚರಿ ಲೋಹ ಅಂತ ಕೂಡ ಕರಿತೀವಿ ಇದನ್ನ, ಅಲ್ವಾ? ಹಾಗಾಗಿ ಅಲ್ಲಿ ಬಂದಾಗ ಏನಾಯ್ತು, ಅದನ್ನು ಬಾಕ್ಸೈಟ್ ಅನ್ನು ಕೂಡ ನಾವು ಆ ತರ ಕರೆದ್ವಿ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ರಿ. ಕ್ರೋಮೈಟ್ ಅದಿರು ಅತಿ ಹೆಚ್ಚು ಕಂಡುಬರುವುದು ಎಲ್ಲಿ? ಕ್ರೋಮೈಟ್ ಅದಿರು ಅತಿ ಹೆಚ್ಚಾಗಿ ಕಂಡುಬರುವಂತದ್ದು ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ? Option A Davanagere, B Mangaluru, C Mysuru, D Bidar. ನಿಮ್ಮ ಸರಿಯಾದ ಆಯ್ಕೆ ಯಾವುದು? ನಿಮ್ಮ ಸರಿಯಾದ ಉತ್ತರ ಯಾವುದು? ಎರಡೂ ಕೊಟ್ರೆ ಮಾತ್ರ ಅಲ್ಯೂಮಿನಿಯಂ, ಕೊಟ್ಟಿಲ್ಲ ಬಾಕ್ಸೈಟ್ ಅಂತ. ಯಾಕಂದ್ರೆ ಅಲ್ಯೂಮಿನಿಯಂನ ಅದಿರಿದು ಬಾಕ್ಸೈಟ್ ಅಂತಕ್ಕಂಥದ್ದು. ಕ್ರೋಮೈಟ್ನ ಅದಿರು ಅತಿ ಹೆಚ್ಚು ಕಂಡುಬರುವುದು ಎಲ್ಲಿ? ಬಹಳಷ್ಟು ಜನ ಸಿ ಕೊಡ್ತಾ ಇದ್ರಿ, ಆಪ್ಷನ್ ಸಿ ಅಂತೇಳಿ, ಬಟ್ ಕರೆಕ್ಟು ಮೈಸೂರು ಅಂತಕ್ಕಂಥದ್ದು. ಮೈಸೂರಿನಲ್ಲಿ ಅತಿ ಹೆಚ್ಚು ಕ್ರೋಮೈಟ್ನ ಅದಿರು ಕಂಡುಬರ್ತದೆ. ಇದರ ನಂತರದ ಸ್ಥಾನದಲ್ಲಿ ಹಾಸನದಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ಕ್ರೋಮೈಟ್ನ ಅದಿರು ಕಂಡುಬರ್ತದೆ. ಸಿ ಸರಿಯಾದ ಉತ್ತರ. ಇನ್ನ ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಯಾವ ರಾಜ್ಯವು ಭಾರತದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯನ್ನು ಸ್ಥಾಪಿಸಿದಂತಹ ಮೊದಲ ರಾಜ್ಯವಾಗಿದೆ? ನಮ್ಮ ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲದಾಗಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿದಂತಹ ರಾಜ್ಯ ಯಾವುದು? Option A Maharashtra, B Madhya Pradesh, C Uttar Pradesh, ಇನ್ನು ಡಿ ಕರ್ನಾಟಕ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸಿ ಫ್ರೆಂಡ್ಸ್. ಸಿ, ಕೆಲವರು ಬಿ ಕೊಡ್ತಾ ಇದ್ರಿ. ಜಾಗ್ರಫಿ ಒಳಗಡೆ ಸ್ವಲ್ಪ ಕನ್ಫ್ಯೂಷನ್ ಅಂತಂದ್ರೆ ಈ ಖನಿಜಗಳು ಟಾಪಿಕ್. ಸೊ ಅಪ್ಡೇಟ್ ಆಗಿರುವಂತಹ ಮಾಹಿತಿಯನ್ನ ಇನ್ನೊಂದ್ಸಲ ರಿವೈಸ್ ಮಾಡ್ಕೊಡ್ರಿ. ಇದು ಏನಪ್ಪಾ ಅಂದ್ರೆ, ಸೊ ಯಾಕಂದ್ರೆ ಈ ಟೈಪ್ ಕ್ವಶನ್ಸ್ ಬಂದಾಗ ಕನ್ಫ್ಯೂಸ್ ಹಿಡಿಸ್ತಾ ಇರ್ತವೆ. ಆಪ್ಷನ್ ಡಿ ಅಷ್ಟು ಬಹಳ ಜನ ಕೊಡ್ತಾ ಇದ್ರಿ, ಕೆಲವರು ಸಿ ಕೊಡ್ತಾ ಇದ್ರಿ, ಬಟ್ ಕರ್ನಾಟಕ ಸರಿಯಾದ ಉತ್ತರವಾಗಿತ್ತು. ಕರ್ನಾಟಕದಲ್ಲಿ 1923ರಲ್ಲಿ ಏನ್ ಮಾಡ್ತಾರೆ, ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯನ್ನ ಮೊದಲ ಬಾರಿಗೆ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ ಸ್ಥಾಪನೆ ಮಾಡ್ತಾರೆ. ಸೊ ಈ ಮೂಲಕ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯನ್ನ ಆರಂಭಿಸಿದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 1923ರಲ್ಲಿ ಸ್ನೇಹಿತರೆ. ಕ್ಲಿಯರ್? ಇನ್ನು ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಬನ್ರಿ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಮತ್ತು ಸರಿಯಾದವುಗಳನ್ನ ಗುರುತಿಸಿರಿ. ನಿಮ್ಮ ಆಯ್ಕೆ ಯಾವುದಿಲ್ಲ? ಒಂದು, ಆಂಥ್ರಾಸೈಟ್. ಆಂಥ್ರಾಸೈಟ್ ಅತ್ಯುನ್ನತ ದರ್ಜೆಯ ಕಲ್ಲಿದ್ದಲು ಆಗಿದೆ. ಎರಡು, ಕರ್ನಾಟಕದಲ್ಲಿ ಬಳ್ಳಾರಿಯಲ್ಲಿ ಕಲ್ಲಿದ್ದಲಿನ ಅತಿ ಹೆಚ್ಚು ನಿಕ್ಷೇಪಗಳು ಕಂಡುಬರುತ್ತವೆ. ನಿಮ್ಮ ಆಯ್ಕೆ ಯಾವುದಿಲ್ಲ? ಪದ್ಮಾವ್ರು ಒಂದ್ಸಲ ಚೆಕ್ ಮಾಡಿ, ಒಂದ್ಸಲ ಚೆಕ್ ಮಾಡಿ ಮೇಡಮ್. ಲಲಿತಾ ಅವರೇ ಶಿವಮೊಗ್ಗ ಅನ್ಕೊಂಡು, ಶಿವಮೊಗ್ಗ ಭದ್ರಾವತಿ. ಇಲ್ಲಿ ಸಿ ಬರ್ತಾ ಇದೆ, ಆಲ್ಮೋಸ್ಟ್ ಸಿ ಕೊಡ್ತಾ ಇದ್ರೆ 1 ಮತ್ತು 2 ಕೂಡ ಸರಿ ಅಂತೇಳಿ, ಬಟ್ ಒಂದನೇ ಮಾತ್ರ ಸರಿ. ಯಾಕೆ ಅಂತಂದ್ರೆ ಆಂಥ್ರಾಸೈಟ್ ಅತ್ಯುನ್ನತ ದರ್ಜೆಯ ಕಲ್ಲಿದ್ದಲು ಹೌದು, ಕರ್ನಾಟಕದಲ್ಲಿ ಬಳ್ಳಾರಿಯಲ್ಲಿ ಕಲ್ಲಿದ್ದಲಿನ ಅತಿ ಹೆಚ್ಚು ನಿಕ್ಷೇಪಗಳು ಕಂಡು ಬರ್ತವೆ ಅನ್ನೋದು ತಪ್ಪು. ಯಾಕಂತಂದ್ರೆ ಕರ್ನಾಟಕದಲ್ಲಿ ಕಲ್ಲಿದ್ದಲಿನ ನಿಕ್ಷೇಪಗಳೇ ಇಲ್ಲ, ಕಲ್ಲಿದ್ದಲಿನ ನಿಕ್ಷೇಪಗಳು ಕರ್ನಾಟಕದಲ್ಲಿ ಕಂಡು ಬರೋದೇ ಇಲ್ಲ. ಭಾರತದಲ್ಲಿ ಜಾರ್ಖಂಡ್ನಲ್ಲಿ ಏನಾಗತ್ತೆ, ಅತಿ ಹೆಚ್ಚು ಏನಪ್ಪಾ ಅಂದ್ರೆ ಅತ್ಯಧಿಕ ಪ್ರಮಾಣವಾಗಿರುವಂತಹ ಕಲ್ಲಿದ್ದಲಿನ ನಿಕ್ಷೇಪಗಳು ಕಂಡು ಬರ್ತವೆ. ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಕಲ್ಲಿದ್ದಲಿನ ನಿಕ್ಷೇಪಗಳು ಕಂಡು ಬರುವಂತದ್ದು ಎಲ್ಲಿ ಅಂದ್ರೆ ಜಾರ್ಖಂಡ್ದಲ್ಲಿ. ಸೊ ನೆಕ್ಸ್ಟ್ ನೋಡೋಣ ಮುಂದಿಂದು. ಈ ಕೆಳಗಿನವುಗಳಲ್ಲಿ ಯಾವುದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಕೈಗಾರಿಕೆಗಳನ್ನ ಹೊಂದಿರುವಂತಹ ವಲಯವಾಗಿದೆ? ನಿಮ್ಮ ಆಯ್ಕೆ ಯಾವುದಿಲ್ಲಿ?
ಈ ಕೆಳಗಿನ ವಲಯ ಯಾವುದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಕೈಗಾರಿಕೆಗಳನ್ನು ಹೊಂದಿರುವಂತಹ ವಲಯವಾಗಿದೆ? ಒಂದು ಕ್ವಶನ್ಗೆ ಏನೋ ಕನ್ಫ್ಯೂಷನ್ ಅಂತಿದ್ರಿ, ನೋಡೋಣ ಸ್ನೇಹಿತರೆ, ಕ್ಲಿಯರ್ ಮಾಡ್ತೀನಿ. ಸೊ ಆಲ್ಮೋಸ್ಟ್ ಡಿ ಕೊಡ್ತಾ ಇದ್ರಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕೈಗಾರಿಕೆಗಳನ್ನು ಹೊಂದಿರುವಂತಹ ವಲಯ ಅಂತ ಇದೆ, ಹೌದಾ? ವಲಯ ಅಂತ ಬಂತು ಅಂದ್ರೆ ಡಿ. ಆಲ್ಮೋಸ್ಟ್ ಎಲ್ಲರೂ ಕರೆಕ್ಟ್ ಕೊಟ್ರಿ. ಆಲ್ಮೋಸ್ಟ್ ಎಲ್ಲರೂ ಡಿ ಕೊಡ್ತಾ ಇದ್ರಿ, ಎಲ್ಲೋ ಎಲ್ಲೋ ಒಬ್ಬರು ಎ ಕೊಡ್ತಾ ಇದ್ರಿ. ಬೆಂಗಳೂರು, ಕೋಲಾರ, ತುಮಕೂರು ವಲಯ ಏನಿದೆಲ್ಲ ಇದು ಅತ್ಯಂತ ಹೆಚ್ಚು ಕೈಗಾರಿಕೆಗಳನ್ನ ಹೊಂದಿರುವಂತಹ ವಲಯವಾಗಿದೆ. ಕರ್ನಾಟಕದ ಕೈಗಾರಿಕಾ ವಲಯವನ್ನ ಪ್ರಮುಖವಾಗಿ 5 ವಲಯಗಳನ್ನಾಗಿ ವಿಂಗಡಿಸ್ತಾರೆ. ಆ 5 ವಲಯಗಳಂತಂದ್ರೆ ಅತಿ ಹೆಚ್ಚು ಕೈಗಾರಿಕೆಗಳು ಕಂಡುಬರುವಂತದ್ದು ಮೊದಲನೇ ವಲಯ ಬೆಂಗಳೂರು, ಕೋಲಾರ, ತುಮಕೂರು ಮತ್ತು ತುಮಕೂರಿನಲ್ಲಿ ಬೆಂಗಳೂರು, ಕೋಲಾರ, ತುಮಕೂರು ಈ ಮೂರು ಕಡೆ ಏನಪ್ಪಾ ಅಂದ್ರೆ ಅತಿ ಹೆಚ್ಚು ಕೈಗಾರಿಕೆಗಳು ಹೊಂದಿರುವಂತದ್ದು. ನಂತರ ಎರಡನೇ ಸ್ಥಾನದಲ್ಲಿ ಬೆಳಗಾವಿ ಮತ್ತು ಧಾರವಾಡ ವಲಯಗಳು ಕಂಡು ಬರ್ತವೆ, ಬೆಳಗಾವಿ ಮತ್ತು ಧಾರವಾಡ ಅಂತಕ್ಕಂಥದ್ದು. ಇನ್ನು ಮೂರನೇ ಸ್ಥಾನದಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ, ನಾಲ್ಕನೇ ಸ್ಥಾನದಲ್ಲಿ ಬಳ್ಳಾರಿ, ರಾಯಚೂರು, ಕೊಪ್ಪಳ ಕಂಡು ಬರ್ತವೆ. ಇನ್ನು ಕೊನೆಯದಾಗಿ ಮೈಸೂರು, ಮಂಡ್ಯಗಳಲ್ಲಿ ಕೈಗಾರಿಕಾ ವಲಯಗಳು ಕಂಡುಬರುವಂಥದ್ದು. ಸರಿನಾ? ಇನ್ನು ನೆಕ್ಸ್ಟ್ ನೋಡೋಣ, ಸಹಕಾರಿ, ಅತಿ ಹೆಚ್ಚು ಸಹಕಾರಿ ಕ್ಷೇತ್ರಗಳು, ಸಹಕಾರಿ ಸಂಸ್ಥೆಗಳು ಕಂಡುಬರುವಂಥದ್ದು ಬೆಳಗಾವಿಯಲ್ಲಿ, ನಮ್ಮ ಕರ್ನಾಟಕದಲ್ಲಿ. ಇನ್ನು ನೆಕ್ಸ್ಟ್, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಸಿಮೆಂಟ್ ಕಾರ್ಖಾನೆಯನ್ನ ಈ ಕೆಳಗಿನ ಯಾವ ಪ್ರದೇಶದಲ್ಲಿ ಆರಂಭಿಸಲಾಯಿತು? ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಸಿಮೆಂಟ್ ಕಾರ್ಖಾನೆಯನ್ನ ಈ ಕೆಳಗಿನ ಯಾವ ಪ್ರದೇಶದಲ್ಲಿ ಆರಂಭಿಸಲಾಯಿತು? Option A Mysuru, B Dharwad, C Davanagere, Bhadravati. ನಿಮ್ಮ ಆಯ್ಕೆ ಯಾವುದಲ್ಲಿ? ಸೊ ಡಿ ಬಹಳಷ್ಟು ಜನ ಕೊಡ್ತಾ ಇದ್ರಿ, ಆಪ್ಷನ್ ಡಿ. ಮೊಟ್ಟ ಮೊದಲ ಸಿಮೆಂಟ್ ಕಾರ್ಖಾನೆ ಅಂತಕ್ಕಂಥದ್ದು ಭದ್ರಾವತಿ ಸರಿಯಾದ ಉತ್ತರವಾಗಿತ್ತು. ನಿಮ್ಮ ಉತ್ತರ ಸರಿ ಸ್ನೇಹಿತರೆ. 1939ರಲ್ಲಿ ಭದ್ರಾವತಿಯಲ್ಲಿ ಇದನ್ನ ಆರಂಭಿಸಲಾಯಿತು ಸಿಮೆಂಟ್ ಕಾರ್ಖಾನೆಯನ್ನ. ದೇಶದ ಒಟ್ಟು ಉತ್ಪಾದನೆಯಲ್ಲಿ 8% ನಮ್ಮ ರಾಜ್ಯ ಸಿಮೆಂಟ್ ಅನ್ನ ಉತ್ಪಾದನೆ ಮಾಡ್ತಾ ಇದೆ. ಇನ್ನು ನೆಕ್ಸ್ಟ್, ಈ ಕೆಳಗಿನ ಯಾವುದನ್ನು ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಕರೀತಾರೆ? ಈ ಕೆಳಗಿನ ಯಾವುದನ್ನು ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಕರೀತಾರೆ? Option A Belagavi, B Davanagere, C Dharwad, ಇನ್ನು ಡಿ ಬೀದರ್. ಕೆಳಗಡೆನೆ ಭಾರತದ ಮ್ಯಾಂಚೆಸ್ಟರ್ ಅಂತ ಯಾವ್ದು ಕರೀತಾರೆ ಅದನ್ನು ಕೂಡ ಉತ್ತರ ಕೊಡಿ.
ಇದ್ರ ಕೆಳಗಡೆನೆ ಭಾರತದ ಮ್ಯಾಂಚೆಸ್ಟರ್ ಅಂತ ಯಾವ್ದನ್ನ ಕರೀತಾರೆ ಅದನ್ನು ಕೂಡ ಉತ್ತರ ಕೊಡಿ. ಬಿ ಬಹಳಷ್ಟು ಜನ ಕೊಡ್ತಿದ್ರಿ, ದಾವಣಗೆರೆ. ದಾವಣಗೆರೆ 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 ಮಧ್ಯಭಾಗದಲ್ಲಿ ಕಂಡು ಬರ್ತದೆ ಕರ್ನಾಟಕಕ್ಕೆ. ಹಾಗಾಗಿ ಇದನ್ನ ರಾಜಧಾನಿ ಮಾಡಬೇಕು ಅನ್ನುವಂಥದ್ದು ಕೆಲವು ಹಿಂದೆ ಕೇಳಿ ಬರ್ತಾ ಇತ್ತು. ಸೊ ಸರಿಯಾದ ಉತ್ತರ ಬಿ ದಾವಣಗೆರೆ ಅಂತಕ್ಕಂಥದ್ದು. ಅತಿ ಮುಖ್ಯವಾಗಿ ಹತ್ತಿ ಬಟ್ಟೆ ಕೈಗಾರಿಕೆಯ ಕೇಂದ್ರ ಬಿಂದು ದಾವಣಗೆರೆ ಆಗ್ಯದ. ಹಾಗಾಗಿ ಇದನ್ನ ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಕರೀತಾರೆ. ಕರ್ನಾಟಕದ ಮ್ಯಾಂಚೆಸ್ಟರ್, ಕರ್ನಾಟಕದ ಕಾಟನ್ ಪೊಲೀಸ್ ಸಿಟಿ ಅಂತ ಕೂಡ ಇದನ್ನ ಕರೀತಾರೆ. ಪ್ರಸ್ತುತವಾಗಿ 44 ಹತ್ತಿ ಬಟ್ಟೆ ಗಿರಣಿಗಳನ್ನ ಇಲ್ಲಿ ನಾವು ಕಾಣ್ತೀವಿ. ಹತ್ತಿ ಬಟ್ಟೆ ಗಿರಣಿಗಳು ಕಂಡುಬರುವಂತದ್ದು ಇಲ್ಲಿ ದಾವಣಗೆರೆಯಲ್ಲಿ. ಇನ್ನು ಮುಂಬೈ, ಮುಂಬೈ ಅಲ್ವಾ, ಮುಂಬೈ ಅಥವಾ ಬಾಂಬೆ ಅಂತ ಕರಿತೀವಿ. ಸೊ ಇದು ಭಾರತದ ಮ್ಯಾಂಚೆಸ್ಟರ್ ಆಗಿರ್ತದೆ. ಅತಿ ಹೆಚ್ಚು ಹತ್ತಿ ಬಟ್ಟೆ ಕೈಗಾರಿಕೆಗಳು ಅಲ್ಲಿ ಕಂಡು ಬರೋದ್ರಿಂದ. ಕರ್ನಾಟಕ ರೇಷ್ಮೆ ಮಾರಾಟ ಮಂಡಳಿ ನಿಯಮಿತ ಸಂಸ್ಥೆ ಏನಿದೆ ಅಲ್ಲ, ಈ ಸಂಸ್ಥೆ ಸ್ಥಾಪನೆಗೊಂಡದ್ದು ಯಾವಾಗ? ಕರ್ನಾಟಕ ರೇಷ್ಮೆ ಮಾರಾಟ ಮಂಡಳಿ ನಿಯಮಿತ ಎನ್ನುವಂತಹ ಸಂಸ್ಥೆ ಸ್ಥಾಪನೆಗೊಂಡಿದ್ದು ಯಾವಾಗ? ಆಯ್ಕೆಗಳು ಸ್ನೇಹಿತರೆ 1975, 76, 1998, 1979. ನಿಮ್ಮ ಆಯ್ಕೆ ಯಾವುದಿಲ್ಲಿ? ಕರ್ನಾಟಕದ ರೇಷ್ಮೆ ಮಾರಾಟ ಮಂಡಳಿ ನಿಯಮಿತ ಎನ್ನುವಂಥದ್ದು, ಕರ್ನಾಟಕ ರೇಷ್ಮೆ ಮಾರಾಟ ಮಂಡಳಿ ನಿಯಮಿತ ಸಂಸ್ಥೆ ಸ್ಥಾಪನೆಗೊಂಡದ್ದು. ಬಹಳಷ್ಟು ಜನ ಡಿ ಕೊಡ್ತಾ ಇದ್ರಿ. ಡಿ ಮತ್ತು ಬಿ ಎರಡರಲ್ಲಿ ಕನ್ಫ್ಯೂಷನ್ ಆಗ್ತಾ ಇದೆ ನಿಮಗೆ. ಸರಿಯಾದ ಉತ್ತರ ಡಿ, 1979, 1979ರಲ್ಲಿ ಸ್ಥಾಪನೆ ಆಯಿತು. ಕರ್ನಾಟಕ ಸರ್ಕಾರದ ಒಂದು ಉದ್ಯಮ ಇದಾಗಿದ್ದು ರೇಷ್ಮೆ ಬೆಲೆಗಳಲ್ಲಿ ಸ್ಥಿರತೆಯನ್ನ ಕಾಯ್ದುಕೊಳ್ಳೋಕ್ಕೂ ಮತ್ತು ಅದಕ್ಕೆ ಏನಪ್ಪಾ ಅಂದ್ರೆ ಪ್ರೋತ್ಸಾಹವನ್ನು ಕೊಡುವಂಥದ್ದು, ಅದಕ್ಕೆ ಉತ್ತಮವಾಗಿರುವಂತಹ ಮಾರುಕಟ್ಟೆಯನ್ನ ಒದಗಿಸಿಕೊಡುವಂತಹ ಒಂದು ಹಿತಾಸಕ್ತಿಯಿಂದ ಇದನ್ನ ಆರಂಭಿಸ್ತಾರೆ. ಯಾವಾಗ? 1979ರಲ್ಲಿ. ಸರಿನಾ? ಇನ್ನ ಕೊನೆ ಪ್ರಶ್ನೆ, ರಾಜ್ಯದ ಮೊಟ್ಟ ಮೊದಲ ಆಧುನಿಕ ಸಕ್ಕರೆ ಕೈಗಾರಿಕೆ ಆರಂಭವಾದದ್ದು ಮೈಸೂರಿನಲ್ಲಿ, ಅದು ಯಾವಾಗ? ಸೊ ಕ್ವಶನ್ ಕರೆಕ್ಟಾಗಿ ಗಮನಿಸ್ರಿ. ಮೊದಲ ಸಕ್ಕರೆ ಕಾರ್ಖಾನೆಗೆ ಯಾವುದು? ಆಧುನಿಕ ಸಕ್ಕರೆ ಕೈಗಾರಿಕೆ ಅಂತಕ್ಕಂಥದ್ದು. ರಾಜ್ಯದ ಮೊಟ್ಟ ಮೊದಲ ಆಧುನಿಕವಾಗಿರುವಂತಹ ಸಕ್ಕರೆ ಕೈಗಾರಿಕೆ ಆರಂಭವಾಗಿದ್ದು ಮೈಸೂರಿನಲ್ಲಿ, ಅದು ಯಾವಾಗ? ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಸರಿಯಾದ ಉತ್ತರ ಯಾವುದು? ಬಹಳಷ್ಟು ಜನ ಸಿ ಕೊಡ್ತಾ ಇದ್ರಿ, 1958, ಬಟ್ ಡಿ 1933, 1933ರಲ್ಲಿ. ರಾಜ್ಯದಲ್ಲಿ ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು ಕಂಡುಬರುವಂತದ್ದು ಬೆಳಗಾವಿಯಲ್ಲಿ ಸ್ನೇಹಿತರೆ. ಹಾಗಾಗಿ ಬೆಳಗಾವಿನ